ನಮಸ್ಕಾರ ಆ್ಯಂಡ್ ಕೋನಿಚಿವಾ ಎಲ್ರಿಗೂ. ಜಪಾನ್ನಲ್ಲಿ ಕನ್ನಡಿಗ ಚಾನಲ್ಗೆ ಸ್ವಾಗತ. ಇದು ನನ್ನ ಫುಕುಯಿ ರೈಡ್ನ ಸೀರೀಸ್ನ ಅಂತಿಮ ಭಾಗ. ಲಾಸ್ಟ್ ವೀಡಿಯೋಲ್ಲಿ ನಾವು ನೋಡಿದ್ವಿ ಒಂದು ಅದ್ಭುತವಾದ ಹ್ಯಾಂಗಿಂಗ್ ಬ್ರಿಡ್ಜ್. ಫುಕುಯಿ ರೀಚ್ ಏನೋ ಆಗಿದ್ದಾಯಿತು. ಆ ಟನಲ್ ಜಂಪ್ ಆಗಿದ ತಕ್ಷಣ ನೆಕ್ಸ್ಟ್ ಕಾಣೋದೇ ಸಮುದ್ರ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು ಗೂಗಲ್ ಮ್ಯಾಪ್ ಸ್ಕ್ರೀನಲ್ಲಿ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ರೈಡಲ್ಲಿ. ಮನೆಯಿಂದ ಆಲ್ಮೋಸ್ಟ್ 4 ಗಂಟೆ ಓಡಿಸ್ಕೊಂಬಂದಿದ್ದೀನಿ ಗಾಡಿನ ಇದು ನೋಡೋದಕ್ಕೋಸ್ಕರ. ಓ ಮೈ ಗಾಡ್, ಏನು ವ್ಯೂ ಇದೆ ಕಣ್ರಿ ಇಲ್ಲಿ, ಸಖತ್ತಾಗಿದೆ. ನನಗಂತೂ ನನ್ನ ಫಸ್ಟ್ ಬೈಕ್ ಹಿಮಾಲಯನಲ್ಲಿ ಮಂಗಳೂರು ಟು ಗೋವಾ ಹೋಗಿದ್ದಾಗ ಮರವಂತೆ ಬೀಚ್ ಪಕ್ಕ ಒಂದು ರೋಡ್ ಇದೆಯಲ್ಲ, ಆ ರೋಡ್ ಜ್ಞಾಪಕಕ್ಕೆ ಬರ್ತಾಯಿದೆ. ಗಾಡಿನಲ್ಲೇ ಸೈಡಿಗೆ ಹಾಕಿ ಪಕ್ಕದಲ್ಲೇ ಇರೋ ಗೋಬಿ ಅಂಗಡೀಲಿ ಗೋಬಿ ತಿನ್ಕೊಂಡು, ಅಲ್ಲೇ ಪಕ್ಕದಲ್ಲಿರೋ ಅಂಗಡೀಲಿ ಎಳ್ನೀರು ಕೊಚ್ಚಿಸ್ಕೊಂಡು ಕುಡ್ಕೊಂಡು ಸನ್ಸೆಟ್ ನೋಡಿದ್ರೆ ಏನು ಸುಖ ಕಣ್ರಿ. ಇವತ್ತಿಗೂ ಆ ದಿನಗಳನ್ನ ಮರೆಯೋಕ್ಕಾಗಲ್ಲ. ಫಸ್ಟ್ ಬೈಕ್ ಮೇಲಿರೋ ಎಮೋಷನ್ಸ್ ಯಾವತ್ತೂ ಕಡಿಮೆ ಆಗಲ್ಲ. ನಾವು ಎಷ್ಟೇ ಸೂಪರ್ ಬೈಕ್ಸ್ ಏನು ತೊಗೊಂಡ್ರು ಫಸ್ಟ್ ಬೈಕ್ ಮುಂದೆ ಯಾವ ಬೈಕು ಅಲ್ಲ. ಮಿಸ್ you Himalayan ಅಂತ ಹೇಳ್ತಾ ಇವಾಗಿರೋ ಮೂಮೆಂಟ್ನ ಎಂಜಾಯ್ ಮಾಡೋಣ. ಈ ಟೈಮಲ್ಲಿ ನಂಗೊಂದು ಒಳ್ಳೆ ಡೈಲಾಗ್ ಜ್ಞಾಪಕಕ್ಕೆ ಬರ್ತಾ ಇದೆ. ಜೀವನದ ರಸ್ತೆ ಸ್ಮೂತ್ ಆಗಿರೋದಿಲ್ಲ, ಆದರೆ ವ್ಯೂ ನೋಡಿದ್ರೆ ಪ್ರಾಬ್ಲಮ್ ಬ್ಲರ್ ಆಗುತ್ತೆ. ನಾನು ಯಾವಾಗ ಕವಿ ಆದ್ನಪ್ಪ ದೇವರು. ಸರಿ ಬನ್ನಿ, ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇವತ್ತು ನಾನು ಹೋಗ್ತಾ ಇದ್ದೀನಿ ರೈಡರ್ಸ್ ಕೆಫೆ ಅಂತಲೇ ಫೇಮಸ್ ಆಗಿರೋ ಕೆಫೆ ಮಾರೆ ಅಂತ. ಈ ಕೆಫೆ ಬಂದ್ಬಿಟ್ಟು ಸಮುದ್ರದ ದಡದಲ್ಲಿದೆ. ಹೊರಗಡೆ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು ಸಮುದ್ರನ ಊಟ ಮಾಡ್ಬೋದು. ಇದಕ್ಕಿನ್ನ ಇನ್ನೇನು ಬೇಕು ಹೇಳ್ರಿ, ನೆಮ್ಮದಿ ಆಗಿರೋ ದಿನ ಅಂದರೆ. ಇವತ್ತು ಬೇರೆ ನೋಡಿದ್ರೆ ಸೋಮವಾರ, ಆಫೀಸಿಗೆ ರಜಾಗಿ ಬಂದಿದ್ದೀನಿ. ಸೋಮವಾರ ಆಗಿರೋದ್ರಿಂದ ಅಷ್ಟಾಗಿ ರೈಡರ್ಸ್ ಕೂಡ ಕಾಣಿಸ್ತಾ ಇಲ್ಲ. ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ರೈಡರ್ಸ್ಗಳದ್ದೇ ಹಾವಳಿ ಇಲ್ಲೆಲ್ಲ ಫುಲ್ಲು. ಇನ್ನೇನು ಆಲ್ಮೋಸ್ಟ್ ರೀಚ್ ಆದ್ವಿ. ನನಗಂತೂ ಸರಿ ಹೊಟ್ಟೆ ಹಸಿತಾ ಇದೆ. ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ 2 ಗಂಟೆ. ಇಲ್ಲಿ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಹೋಗ್ತಾ ಇದ್ದೀನಿ ಹಾಕೋಜಿಮಾ ಅಂತ ಒಂದು ಪುಟಾಣಿ ಐಲ್ಯಾಂಡ್ಗೆ. ಆಲ್ರೆಡಿ ಕೆಫೆ ಬಂದ್ಬಿಟ್ಟು ಲೆಫ್ಟಲ್ಲಿ ಕಾಣಿಸ್ತಾ ಇದೆ ನನಗೆ. ಇದೆ ನೋಡಿ ಕೆಫೆ ಮಾರೆ. ಒಂದು ಬೈಕು ಕಾಣಿಸ್ತಾ ಇಲ್ವಲ್ಲಪ್ಪ, ನಾನೊಬ್ಬನೇ ಇರಂಗಿದ್ದೀನಿ ಬೈಕರು. ಸೋಮವಾರ ಖಾಲಿ ಹೊಡಿತಾ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಸಖತ್ ಕಾರ್ಸ್ ಇದ್ದಾವೆ. ಏನು ಮಾಡೋಕ್ಕಲ್ಲ, ಬನ್ನಿ ಬ್ಯಾಟಿಂಗ್ ಮಾಡೋಣ. ಇಲ್ಲಿ ಅಕ್ಕಪಕ್ಕ ಯಾವ್ದು ಗಾಡಿನೂ ಇಲ್ಲ, ಇಲ್ಲೇ ಹಾಕ್ಬಿಡೋಣ.
ಹಾಂ, ಬನ್ನಿ, ಊಟ ಏನೋ ಮಾಡಿದ್ದಾಯಿತು, ನಮ್ಮ ಪಯಣವನ್ನು ಕಂಟಿನ್ಯೂ ಮಾಡೋಣ. ಎಷ್ಟು ಕೋಲ್ಡ್ ಇದೆ ಅಂದರೆ ಆಲ್ರೆಡಿ ಇಂಜಿನೇ ಕೂಲ್ ಆಗಿಬಿಟ್ಟಿದೆ ಜಸ್ಟ್ 2 ಅವರ್ಸ್ ನಿಲ್ಲಿಸಿರೋದಕ್ಕೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ತೊಗೊಂಡಿದ್ದೆ ಫ್ರೈಡ್ ಶ್ರಿಂಪ್ ಕರಿ ಮತ್ತು ಬ್ಲೂ ಕ್ರೀಮ್ ಸೋಡಾ ಅಂತ ಏನೋ ಕೆಫೆ ಸ್ಪೆಷಲ್ ಅಂತೆ. ತುಂಬಾ ಚೆನ್ನಾಗಿತ್ತು. ಸಮುದ್ರನ ಎಂಜಾಯ್ ಮಾಡಿಕೊಂಡು ಆರಾಮಾಗಿ 2 ಗಂಟೆ ಸ್ಪೆಂಡ್ ಮಾಡಿದೆ ಅಲ್ಲೇ. ಮತ್ತು ಪ್ರೈಸಸ್ ಹೇಳೋದೆ ಮರ್ತೋಗ್ಬಿಟ್ಟೆ ನೋಡಿ. ಬ್ಲೂ ಕ್ರೀಮ್ ಸೋಡಾ ಬಂದ್ಬಿಟ್ಟು 600 ಯೆನ್ ಮತ್ತು ಫ್ರೈಡ್ ಶ್ರಿಂಪ್ ಕರಿ ಬಂದ್ಬಿಟ್ಟು 1000 ಯೆನ್. 1600 ಯೆನಲ್ಲಿ ಊಟ ಆಗೋಯ್ತು. ಜಾಪನೀಸ್ ಫುಡ್ಸಲ್ಲಿ ಖಾರ ಏನು ಅಷ್ಟೊಂದಾಗಿರಲ್ಲ, ಸೊ ನಮಗೆ ಸ್ವಲ್ಪ ಬೋರೆ ಅದನ್ನು ತಿನ್ನೋದಕ್ಕೆ. ನಾವು ಖಾರ ತಿನ್ಕೊಂಡು ಬೆಳೆದಿರೋದು. ಸೊ ಇಲ್ಲಿ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಟೇಸ್ಟಲ್ಲೇನು ಕಾಂಪ್ರಮೈಸ್ ಇರೋದಿಲ್ಲ, ಖಾರ ಒಂದಾಗಿ ಕಡಿಮೆ ಇರುತ್ತಷ್ಟೆ.
ಅಷ್ಟೇ.
ಈಗ ನಮ್ಮ ಲಾಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಹಾಕೋಜಿಮಾ ಐಲ್ಯಾಂಡ್ ಅಂತ. ಇದೊಂದು ಚಿಕ್ಕ ಸುಂದರವಾದ ದ್ವೀಪ. ಅವರೇ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅನ್ಸುತ್ತೆ ಇಲ್ಲಿ. ವಾಹ್, ಕ್ರೇಜಿ ವ್ಯೂ. ಅಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ಅದೇ ಹಾಕೋಜಿಮಾ ಐಲ್ಯಾಂಡ್ಸು. ಇನ್ನೇನು ಆಲ್ಮೋಸ್ಟ್ ಬಂದ್ಬಿಟ್ವಿ. ಈ ಥರ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರೆ ಒಂದು ಕಡೆ ಸಿಗ್ನಲ್ ಹಾಕಿ, ಈ ಕಡೆ ಒಂದು ಕಡೆ ಸಿಗ್ನಲ್ ಹಾಕಿ ಒನ್ ವೇ ಥರ ಮಾಡ್ತಾರೆ. ಚೆನ್ನಾಗಿದೆ. ಫೈನಲಿ ರೀಚ್ ಆದ್ವಿ ನಮ್ಮ ಕೊನೆಯ ಡೆಸ್ಟಿನೇಷನ್ಗೆ, ಹಾಕೋಜಿಮಾ ಐಲ್ಯಾಂಡ್. ಬನ್ನಿ ನೋಡೋಣ ಹೇಗಿದೆ ಅಂತ. ಈ ಸಮುದ್ರ ಏನು ನೋಡ್ತಿದಾರಲ್ಲ, ಇದ್ರ ಹೆಸರು ಬಂದ್ಬಿಟ್ಟು ಜಪಾನ್ ಸಿ ಅಂತ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಹಾಕೋಜಿಮಾ ಐಲ್ಯಾಂಡ್ಸ್. ಬನ್ನಿ ಹೋಗೋಣ. ಕ್ರೇಜಿ ವ್ಯೂ ಇದೆ ಇಲ್ಲಂತೂ, ನಡ್ಕೊಂಡು ಹೋಗೋಕ್ಕೆ ಖುಷಿ ಆಗ್ತಾ ಇದೆ. ಇದ್ರ ಮೇಲೆ ಪುಟಾಣಿ ಬ್ರಿಡ್ಜ್ ಥರ ಮಾಡಿದ್ದಾರೆ ಐಲ್ಯಾಂಡ್ಗೆ. ಆಲ್ಮೋಸ್ಟ್ ಸನ್ಸೆಟ್ ಟೈಮ್ ಆಗಿರೋದ್ರಿಂದ ಈ ಪ್ಲೇಸ್ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಓ, ಇಲ್ಲಿ ಮೆಟ್ಲುಗಳಿದ್ದಾವೆ, ಮೆಟ್ಲು ಹತ್ಕೊಂಡು ಮೇಲಕ್ಕೆ ಹೋಗ್ಬೋದು ಅನಿಸುತ್ತೆ. ಇಲ್ಲಂತೂ ಅಲೆಗಳ ಸೌಂಡ್ ಬಿಟ್ಟರೆ ನಂಗೆ ಏನೂ ಕೇಳಿಸ್ತಾ ಇಲ್ಲ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಅಷ್ಟು ದೂರದಿಂದ ಬಂದಿದ್ದಕ್ಕೂ ಮೋಸ ಏನಿಲ್ಲ. ಹೆಜ್ಜೆಗಳು ನೋಡ್ಕೊಂಡಿಡು ದರ್ಶನ್, ಬಿದ್ದರೆ ಸೀದಾ ಪಾತಾಳಕ್ಕೇನೆ. ಜಾಸ್ತಿ ಏನಿಲ್ಲ, ಇನ್ನೊಂದು ಸ್ವಲ್ಪ ಇದೆ ಅಂತ ಅನಿಸುತ್ತೆ. ಬನ್ನಿ ಮೇಲೇನಿದೆ ಅಂತ ನೋಡೋಣ. ನಾನಿಲ್ಲಿ ಮೇಲ್ಗಡೆ ಏನೂ ಇರಲ್ಲ ಅಂತ ಅಂದ್ಕೊಂಡಿದ್ದೆ, ಒಂದು ಚಿಕ್ಕ ಶ್ರೈನ್ ಇದೆ. ಇಲ್ಲಿಂದ ವ್ಯೂ ಅಂತೂ ಸಖತ್ತಾಗಿದೆ. ಇನ್ನೇನು ಸನ್ಸೆಟ್ ಬೇರೆ ಆಗ್ತಾ ಇದೆ. ಇಲ್ಲಿಂದ ಒಂದು 360 ಡಿಗ್ರಿ ತೋರಿಸ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ ಈ ಸುಂದರವಾದ ದ್ವೀಪವನ್ನು. ಆಲ್ಮೋಸ್ಟ್ 1 ಅವರ್ ಸ್ಪೆಂಡ್ ಮಾಡಿದ್ದೀನಿ ಅಲ್ಲೇ. ಇವಾಗ ನಾನು ಹೋಗ್ತಾಯಿದ್ದೀನಿ ವಾಪಸ್ ಬ್ಯಾಕ್ ಟು ಮಾರೆ ಕೆಫೆಗೆ, ಯಾಕಂದರೆ ಲಗೇಜಲ್ಲೇ ಬಿಟ್ಬಿಟ್ಟಿದ್ದೆ.
ಹೆಂಗಿದ್ರು ಹೋಗ್ಬೇಕಾದ್ರೆ ತೊಗೊಂಡೋಗೋಣ ಅಂತ ಅಂದ್ಕೊಂಡು ಸೊ ಲಗೇಜ್ ಪಿಕ್ ಮಾಡಿಕೊಂಡು ಸೀದಾ ಮನೆಗೆ ಹೋಗ್ತೀನಿ. ಟೈಮ್ ಬೇರೆ ಆಗಿಬಿಟ್ಟಿದೆ, 4 ಗಂಟೆ. ಇವಾಗ ಬಿಡ್ತೀನಿ ಅಂದರೂ ನಾನು ಮನೆಗೆ ಹೋಗೋದು ಆಲ್ಮೋಸ್ಟ್ ನೈಟ್ 8 ಆಗಿಬಿಡುತ್ತೆ. ಹಿಲ್ ಸ್ಟೇಷನ್ ಬೇರೆ, ಸನ್ಸೆಟ್ ಕೂಡ ಬೇಗ ಆಗೋದ್ರಿಂದ ಬೇಗ ಬಿಟ್ಟಷ್ಟು ಒಳ್ಳೆಯದು. ಆಶ್ಚರ್ಯವಾದ ವಿಷಯ ಏನಪ್ಪ ಅಂದರೆ, ಜಪಾನಲ್ಲಿ ವಿಂಟರ್ ಸೀಸನ್ ಬಂತು ಅಂದರೆ 4:30 4:45ಗೆಲ್ಲ ಸನ್ಸೆಟ್ ಆಗಿಬಿಡುತ್ತೆ. ಅದೇ ಬೇಸಿಗೆಗಾಲ ಬಂತು ಅಂದರೆ ಬೆಳಗ್ಗೆ 4:30ಗೆ ಸನ್ರೈಸ್ ಆಗುತ್ತೆ. ಏನು ವಿಚಿತ್ರ ಅಲ್ವಾ? ಹಂಗೆ ಹೇಳ್ತಾ ಫುಕುಯಿ ಸೀರೀಸ್ನ ಕೊನೆಯ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ 3ನೇ ವಿಡಿಯೋ ಆಗಿರೋದ್ರಿಂದ ಫಸ್ಟ್ 2 ವಿಡಿಯೋ ನೋಡಿಲ್ಲ ಅಂದರೆ ನನ್ನ ಪ್ರೊಫೈಲ್ ಕ್ಲಿಕ್ ಮಾಡಿ ಖಂಡಿತವಾಗಿ ನೋಡಿ ಅಂತ ಹೇಳ್ತಾ ಈ ಒಂದು ಕ್ರೇಜಿ ರೈಡ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಹತ್ರ ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೈನಿಂಗ್ ಆಫ್, ಜಪಾನಲ್ಲಿ ಕನ್ನಡಿಗ.